ಬಂದ ಧಾರ್ಮಿಕ ದೇವ ದಿವ್ಯ ಪ್ರಭಾವ.
ಬಳಿರೇ ಎಲೈ ಮಾನವ.
ದೇವ.
ಚಿತ್ರತರಮಾಲ ಚತುರ್ದಿಕ್ಕಿನ ಭಿತ್ತಿಗಳೋಳ್ ವಿಸ್ತಾರವಾಗಿ ಚಿತ್ರಿಸಿದ ಪತ್ರಿಕೆಗಳಿಂದಲೂ, ಮರಕತ ಮಾಣಿಕ್ಯದ ಪ್ರಶಸ್ತಮಯವಾಗಿ ಸುತ್ತಿರುವ ಸ್ತಂಭಗಳಿಂದಲೂ, ವಿಯನ್ಮಣಿಯನ್ನಣಕಿಸುವ ಹರಳನ್ನಿಗಳಿಂದ ನಿರ್ಮಿಸಿದ ತೊಲೆಗಳಿಂದಲೂ, ಚಂಚತ್ಕಾಂಚನ ಮನೋರಂಜಿತಮಯವಾದ ಜಂತೆಗಳಿಂದಲೂ, ಮುತ್ತಿನ ತೋರಣಗಳಿಂದಲೂ, ಸುತ್ತುವಲೆದು ಶಿಸ್ತಾಗಿ ಕಟ್ಟಿರುವ ಮೇಲ್ಕಟ್ಟಿನಿಂದಲೂ, ಐಶ್ವರ್ಯ ಲಕ್ಷ್ಮಿಯ ಸೌರಾಷ್ಟ್ರ ಸಾಲಿಯಂತೊಪ್ಪುವ ಈ ಸಭಾಲಯಕ್ಕೆ ಕಾಲ ಭೈರವನಂತೆ ಬಂದ ಕಲಿವೀರನಂದಾರೆಂದು ಕೇಳುವ ಮಾನವ, ನೀನು ದಾರು ಸೇವಕ, ಭಯತೃಣ ಪಾವಕ.
ಓಹೋ ದೇವ, ನಾವು ದಾರಂದರೆ ಮುಟ್ಟಿ ಕೆಟ್ಟವನು ಇಂದ್ರ, ಮುಟ್ಟದ ಕೆಟ್ಟವನು ರಾವಣ, ಏಳು ಕೆಟ್ಟವನು ವಿಶ್ವಾಮಿತ್ರ, ಏಳದ ಕೆಟ್ಟವನು ಹರಿಶ್ಚಂದ್ರ, ಕೊಟ್ಟು ಕೆಟ್ಟವನು ಕರ್ಣ, ಕೊಡದ ಕೊಟ್ಟವನು ದುರ್ಯೋಧನ. ಇದರಂತೆ ಸಾರಿ ಸಾರಿ ಹೇಳಿದ ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಅಭಿಮಾನಿಯಾಗಿ ಬಂದು ನಿಮ್ಮನ್ನು ಮಾತನಾಡಿಸುವ ಚಂದ್ರ ಸಾರ್ಥಕರಿದ್ದಾರೆ ದೇವ. ಏಳಕ್ಕೆ ಮನ ಅಂಕಿತವ.
ಬಳಿರೇ ಎಲೈ ಸಾರಥಿ, ನಾವು ದಾರೆಂದರೆ ಕುಲಕ್ಕೆಂದು ಅತ್ಯುತ್ತಮವಾದ ಎನ್ನಯ ಘೋಷಕ್ಕೆ ದೃಶ್ಯ ದ್ವೀಪಗಳ ಧೈರ್ಯಗಳೆಲ್ಲ ಬೇರಿಸಿದವು. ಬಳಿರೆ ವೃದ್ಧಭದ್ರತರಮಾದ ಸಪ್ತಾದ್ರಿಗಳು ಗದ್ಗಲಕ್ಕೆ ಹೋದವು. ಈ ಭೂಮಂಡಲದ ನಡೆದವು.
ಶಬಾಷ್.
ದಿಕ್ಕುಂಬಿನಿಗಳ ಶುಂಭ ಸ್ಥಳಗಳು ಬಿರ್ರನೆ ಬಿದ್ದು ಹೋದವು. ಇಂಥ ಕಲಿವೀರ ನಮ್ದಾರೆಂದು ಗ್ರಹಿಸಿದೆಯಾ ಸಾರಥಿ? ಬಳಿರೇ ಎಲೈ ಸೂತಕುಲ ಸಂಜಾತ, ಇನ್ನು ತಿಳಿಯಲಿಲ್ಲವೇ ನಮ್ಮ ನಾಮಾಂಕಿತ?
ಇನ್ನು ಗೊತ್ತವಾಗಲಿಲ್ಲ ದೇವ.
ಶ್ರೀಮದ್ ವಿಶ್ವಂಭರ ವಿಜೃಂಭಿಸುವ ವಜ್ರತರಮಾದ ಇಂದ್ರಪ್ರಸ್ಥಪುರವೆಂಬ ತತ್ಪಟ್ಟಣವನ್ನು ಪರಿಪಾಲಿಸುವ ಪಾಂಡು ನೃಪೋತ್ತಮನ ಗರ್ಭಾಬ್ಧಿಯೊಳು ಸಂಭವಿಸಿ ಉಡಿಗೊಂಟಿಯಂ ಧರಿಸಿ ಅಲಲಲಲ ಕಂಟಕನಾದ ಕೌರವನೆಂಬ ತಂಟೆಗಾರನಿಗೆ ಗಂಟಲುಗಾಣ ಎಂದಾದರೂ ಬಂದಿದ್ರು ಈಗ ಪಾಲು ಮಾಡುವೆನು ಅವನ ಪ್ರಾಣ. ಮಲ್ಲಯುದ್ಧದೊಳು ಪ್ರೇಮ, ದ್ರೌಪದಿಯ ಮಾನದ ಬಲಬಲ ನಿರ್ನಾಮ. ಸಭೆ ಪಡೆಯುವ ಚತುರ, ಲೋಕೈಕ ವೀರ, ಸದ್ಗುಣ ಸುಧಾಕರ, ಶ್ರೀಮದ್ ಚಂದ್ರಶೇಖರನ ಅವತಾರ ಮುಂಪಡೆದ ಗಾಂಭೀರ್ಯ ಪಾಂಡುಕುಮಾರನ ದಾನ ಭೀಮಸೇನ ತಿಳಿಲ ಸಾರಥಿ, ಕೊಡಿಸರಿ ಜಾಗ್ರತೆ, ಜಾಗ್ರತೆ.
ಭೀಮಸೇನ ಮಹಾದೇವ ತಾವಾದರೆ ಈ ಅಂಡವ ಸಭಾವಂದಕ್ಕೊಂದು ಕಾರಣವೇನು ದೇವ? ಯುವ ಪ್ರಭಾವ.
ನೋಡಿದ್ರೆ ಎಲ್ಲ ಈ ಸಾರಥಿ, ಈ ಸಭಾರಂಗ ಮಧ್ಯ ಮಂಟಪಕ್ಕೆ ಬಂದ ತಾತ್ಪರ್ಯವೇನೆಂದರೆ, ಬಾಪು ಬಾಪುರೇ, ಸಿಂಧು ಅರಿಪುಬಲ ವಿಗ್ರಹನಾದ ನಮ್ಮ ಅಗ್ರಜನಾದ ಯುಧಿಷ್ಠಿರನು ತಕ್ಷಣವೇ ಬರಬೇಕೆಂದು ಹೇಳಿದ ಕಾರಣ ಬರೋಣವಾಯಿತು.
ಭೂಪತಿ, ಅದೇನು ದೇವ?
ಅಗ್ರಜನನ್ನು ತೋರಿಸುವ ಅತಿ ಜಾಗೃತಿ.
ಒಳ್ಳೆ ಉಪದೀಪ ಜಾಗೃತಿ.